ಮೂಡ ಹಗರಣ ಪ್ರಸ್ತಾಪ ಆಗಿ ಒಂದು ಎರಡು ತಿಂಗಳಾಯ್ತಾ? ಅಸೆಂಬ್ಲಿ ನಡೆಸದೇ ರೀತಿಯಲ್ಲಿ ಹಗರಣ ಪ್ರಸ್ತಾಪ ಆಯಿತು. ಅನೇಕ ಸಂವಾದಗಳು, ವಾಗ್ವಾದಗಳು, ಪತ್ರಿಕಾ ಸಂದರ್ಶನ, ಮಾಧ್ಯಮಗಳ ಮುಂದೆ ಪ್ರದಕ್ಷಿಣ, ಎಲ್ಲ ದಾಖಲಾತಿಗಳು ಇಲ್ಲಿದ್ದೇವೆ ಅಲ್ಲಿದ್ದಂತೆ ಎಲ್ಲ ಮುಗೀತು. ಈಗ ನಿನ್ನೆದು ಏನೂ ಇಲ್ಲ ಅವ್ರದ್ದು, ಇದು ನಕಲಿ ಸೃಷ್ಟಿಸ್ಬಿಟ್ಟಿದ್ದಾರೆ ಅಂತ ಈಗ ಹೊಸ್ದಾಗಿ ಬಿಟ್ಟಿದ್ದಾರೆ. ಇದೆಲ್ಲ ನೋಡಿದಾಗ ನಮಗೆ ಏನು ಅನ್ನಿಸ್ತದೆ, ವಿಷಯ ಇಲ್ಲದೇ ಇರೋದನ್ನ ವಿಷಯ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳ ಕುಟುಂಬದ ವ್ಯಕ್ತಿತ್ವವನ್ನು, ಘನತೆ, ಗೌರವವನ್ನು ಹಾಳು ಮಾಡ್ತಕ್ಕಂಥ ಕೆಲಸ ಅಲ್ಲ ಇದು. ಇದು ಒಂದು ರಾಜಕೀಯ ಪಕ್ಷ ಮಾಡೋ ಕೆಲಸನ? ಕಾನೂನಲ್ಲಿ ತಪ್ಪು ಆಗಿದ್ದರೆ ಕಾನೂನಾತ್ಮಕವಾಗಿ ಪರಿಹಾರ ಆಗುತ್ತೆ. ಆ ಕಾರಣಕ್ಕೇ ಇದು ಪ್ರಸ್ತಾಪ ಆದರೆ ಅವರು ಮುಖ್ಯಮಂತ್ರಿಗಳ ಪಾತ್ರ ಇಲ್ಲದೇ ಇದ್ರೂ ನ್ಯಾಯಾಂಗ ತನಿಖೆಗೆ ಯಾಕೆ ಆದೇಶ ಮಾಡಿದ್ರು? ಟರ್ಮ್ಸ್ ಆಫ್ ರೆಫರೆನ್ಸನ್ನು ಯಾಕೆ ಕೊಟ್ಟರು? ಆರು ತಿಂಗಳ ತನಕ ಕಾಯ್ದು ವರದಿ ಬರೋ ತನಕ ಆಕಾಶ ಕೆಳಗೆ ಬಂದು ಭೂಮಿ ಮೇಲೆ ಕೊಟ್ಟಾಗುತ್ತಾ? What there are plenty of national and state issues. Floods ಬಂತು, ಜನ ಜಾನುವಾರು, ಕೃಷಿ, ತೋಟಗಾರಿಕೆ ಎಲ್ಲ ಹಾಳಾದವು. ಇವ್ರು ಯಾರೂ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಲೇ ಇಲ್ಲ. ಕೇಂದ್ರದ ಬಡ್ಜೆಟ್ ಬಂತು, ರಾಜ್ಯಕ್ಕೆ ಅನ್ಯಾಯ ಆಯಿತು, ಇವ್ರು ಪ್ರಸ್ತಾಪ ಮಾಡಲೇ ಇಲ್ಲ. ಮೂಡಾದಲ್ಲಿ ಹೆಚ್ಚು ಲಾಭ ಅನುಕೂಲ ಪಡ್ಕೊಂಡಿರೋರೇ ಈಗ ಮಾತಾಡೋರು. ಸೈಟ್ಗಳು ಯಾರ್ಯಾರಿಗೆ ಹೋಗಿದ್ದೇವೆ ಅಂತ ನೋಡ್ಬೇಕಲ್ಲ, ಎಷ್ಟೆಷ್ಟು ನಂಬರ್ ಹೋಗಿದ್ದೇವೆ, ಏನು ಕತೆ, ಅದು ಕಾನೂನುಬದ್ಧವಾಗಿದೆಯೋ ಕಾನೂನು ಬಾಹಿರವಾಗಿದೆಯೋ ನಮ್ಗೆ ಗೊತ್ತಿಲ್ಲ. That should be looked into. ಅದಕ್ಕೆ ಜಸ್ಟಿಸ್ ದೇಸಾಯಿ ಅವ್ರ ಕಮಿಟಿ ನೇಮಕ ಮಾಡಿದ್ದಾರೆ, ಬರುತ್ತೆ. ಮೀನ್ವೈಲು ರಾಜ್ಯಪಾಲರ ಕ್ರಮ ಅದೆಲ್ಲ ನ್ಯಾಯಾಲಯದಲ್ಲಿ ನಡೀತದೆ, ಹೆಚ್ಚು ವ್ಯಾಖ್ಯಾನ ಮಾಡೋಕ್ಕೆ ಇಷ್ಟ ಇಲ್ಲ. ಇಷ್ಟೇ ತಾತ್ಪರ್ಯ. ಮೂಡದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ, ಮುಖ್ಯಮಂತ್ರಿಗಳ ಕುಟುಂಬ ನಕಲಿ ಸೃಷ್ಟಿ ಮಾಡಿ ಇದು ಮಾಡೋಂಥ ಪರಿಸ್ಥಿತಿಗೆ ಅವರು ಎಂದೂ ಹೋಗಿಲ್ಲ, ಹೋಗೋದು ಇಲ್ಲ. ಅನವಶ್ಯಕವಾಗಿ ಒಂದು ಒಬ್ಬ ಒಳ್ಳೆಯ ಹೆಣ್ಮಗಳು ಅವರನ್ನು ಬೀದಿಗೆ ತಂದು ಒಂದು ಒಂದು ಅವಮಾನಕರ ಪ್ರಕರಣ ಇದು. ಒಬ್ಬ ರಾಜ್ಯದ ಎತ್ತರದ ನಾಯಕ Siddaramaiah ನವರು ಪ್ರಾಮಾಣಿಕತೆಗೆ, ದಕ್ಷತೆಗೆ, ಬದ್ಧತೆಗೆ, ಉತ್ತಮ ಆಡಳಿತಕ್ಕೆ ಹೆಸರಾದವರು. ಸಾರ್ವಜನಿಕ ಜೀವನಕ್ಕೆ ಸಾರ್ವಜನಿಕ ಹಿತ ಇರತಕ್ಕಂಥ ಜನ ಬರೋದೇ ಕಡಿಮೆ.
ಈಗ ನಾವು ಒಂದು ಎಂಟು ಜನ ಖಾಲಿ ಆಗ್ಬಿಟ್ರೆ ಇನ್ನೆಲ್ಲ ಬೇರೆ ಬೇರೆ ಥರವರೇ ಬರ್ತಾರೆ, ಇನ್ನೇನೇನು ಗತಿ ಆಗುತ್ತೋ. ಜನ ಎಲ್ಲನೂ ಸೂಕ್ಷ್ಮವಾಗಿ ನೋಡ್ತಾ ಇದ್ದಾರೆ. ಇದು ಸಾಕು ಇಷ್ಟಕ್ಕೆ, ಇದು ಅತಿ ಆಯಿತು ಅಂತ ಅನಿಸಿದೆ ನನಗೆ ರಾಜಕೀಯದಲ್ಲಿ. ಸೊ ಇದನ್ನು ಮಾಡೋ ಕೆಲಸ ಬಿಟ್ಬಿಟ್ಟು ಕೆಲಸ ಇದ್ದಿದ್ದು ಕುರುಡ ಏನೋ ಕೆರ್ಕೊಂಡು ಉಂಡು ಮಾಡ್ಕೊಂಡಂತೆ ಆ ಥರ ಇದೆ.
ಅಲ್ಲ ಸರ್, ಅವ್ರ ಅತಿಯಾದ ಷಡ್ಯಂತ್ರಕ್ಕೆ ಕೌಂಟ್ರ್ ಏನು ಸರ್ ತಮ್ಮದು?
ಹ್ಞೂ ಕೌಂಟ್ರು ಜನನೇ ಕೊಡ್ತಾ ಇದ್ದಾರಲ್ವ, ಜನನೇ ಕೊಡ್ತಾರೆ. ಕಾನೂನಲ್ಲಿ ನಮಗೆ ವಿಶ್ವಾಸ, ನಂಬಿಕೆ ಇದೆ. ಕಾನೂನಾತ್ಮಕವಾಗಿ ನಾವು ಸರಿ ದಾರಿಯಲ್ಲೇ ಇದ್ದೀವಿ. ಹೀಗಾಗಿ ಪ್ರತಿ ಅವ್ರು ಮಾಡಿದ್ರು ಅಂದ ತಕ್ಷಣ ಇನ್ನೊಂದೇನು ನುಗ್ಬಿಟ್ಟು ಮಾಡುವಂಥದ್ದು ಇಲ್ಲಿ ಏನು ಘಟನೆ ನಡೆದೇ ಇಲ್ವಲ್ಲ. ಇಡೀ ರಾಜ್ಯ ಜನರಿಗೆ ದೇಶದಲ್ಲಿ ಹೇಳಪ್ಪ Siddaramaiah ಭ್ರಷ್ಟ ರಾಜಕಾರಣಿ ಅಂತ ಯಾರು ಹೇಳ್ತಾರಾ ಹೇಳಿ? ನಾನು ನಲ್ವತ್ತು ವರ್ಷ ಅವ್ರ ಜೊತೆಗಿದ್ದೀನಿ, ಯಾರಾದರೂ ಹೇಳ್ತಾರಾ? ಸುಮ್ಮನೆ ಈ ಥರ ಸಾರ್ವಜನಿಕ ಕ್ಷೇತ್ರದಲ್ಲಿ ಈ ಥರ ವ್ಯಕ್ತಿಗಳು ಸಿಕ್ಕೋದೇ ಕಷ್ಟ, ದೊರೆಯೋದೇ ಕಷ್ಟ. ಅದರಲ್ಲೂ ಶೋಷಿತ ವರ್ಗಗಳಿಗೆ ಒಂದು ದೊಡ್ಡ ಶಕ್ತಿ ಮತ್ತು ಧ್ವನಿ Siddaramaiah. ಅದನ್ನು ಅಡಗಿಸ್ಬೇಕು ಅಂತ ಷಡ್ಯಂತ್ರ, ಮತೀಯವಾದಿಗಳು ಮತ್ತು ಕೋಮುವಾದಿಗಳ ಈ ಷಡ್ಯಂತ್ರ ಇಡೀ ಸಾರ್ವಜನಿಕ ಕ್ಷೇತ್ರವನ್ನು ದುರ್ಬಲಗೊಳಿಸ್ತಕ್ಕಂಥ ಪ್ರಯತ್ನ.
ಸರ್, ಈಗ ನೀವು ಕೌಂಟ್ರ್ ಏನು ಮಾಡಲ್ಲ ಅಂತಿದ್ದೀರಿ. ನಾಳೆ ಈಗ ರಾಜಭವನ ಚಲೋ ಮಾಡ್ತಾ ಇದ್ದೀರಿ, ಅವ್ರದ್ದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಿ ಅಂತ.
ಅದು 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 ತರಾತುರಿನಲ್ಲಿ ಏನೂ ತಪ್ಪೇ ಮಾಡದೆ ಬೆಳಗ್ಗೆ ಕೊಟ್ಟರು, ಸಂಜೆಕಾಲ ನೋಟಿಸ್ ಕೊಟ್ರಲ್ಲ, ಅದು ಸರಿಯಾ? ಅನ್ನ fabless complaint without applying his mindly, thoroughly, deeply ಕೊಟ್ಟರು. ಅದೇ ವಾದ ಮಾಡಿದ್ರು ನಿನ್ನೆ ಕೇಳಿದೆ ನಾನು, ನೀವೆಲ್ಲ ಬತ್ತರಿಸಿದ್ರು ನೋಡಿದೆ ನಾನು. ಅಲ್ಲಿ ಎನ್ಕ್ವೈರಿ ಆಗಿ ಏಜೆನ್ಸಿ ಮುಖಾಂತರ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ. ಅವು ಪೆಂಡಿಂಗ್ ಬಿದ್ದಿರುವಾಗ ಮುಖ್ಯಮಂತ್ರಿಗಳ ಪಾತ್ರ directly or indirectly, either nepotism or involve in corruption, ಯಾವುದೂ ಇಲ್ಲವೇ ಇಲ್ಲ. ಸ್ವಜನ ಪಕ್ಷಪಾತನೂ ಇಲ್ಲ, ಹಣದಂಧೆಯ ಭ್ರಷ್ಟಾಚಾರದಲ್ಲೂ ಭಾಗಿಯಾಗಿಲ್ಲ.